ಮಹಾರುದ್ರಹೋಮ ಸೇವಾ ಸಮಿತಿ ಕಿಗ್ಗಾ ಇವರ ವತಿಯಿಂದ ಇಂದು ಕಿಗ್ಗಾದ ಶ್ರೀ ಶಾಂತ ಸಮೇತ ಶ್ರೀ ಋಷ್ಯಶೃಂಗಸ್ವಾಮಿ ಸನ್ನಿಧಿಯಲ್ಲಿ ಮಹಾರುದ್ರಹೋಮ ಪೂಜೆ ನಡೆಯಿತು. ಶಿವಪಂಚಾಕ್ಷರಿ ಹೋಮ, ನವಗ್ರಹ ಶಾಂತಿ, ಚಂಡಿಕಾಯಾಗ, ಲಲಿತಾ ಹೋಮ ಮತ್ತು ಮಹಾರುದ್ರ ಹೋಮವನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಲಾಯಿತು. ಸಾವಿರಾರು ಭಕ್ತರು ಆಗಮಿಸಿ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಹಾರುದ್ರಹೋಮ ಸಮಿತಿಯ ಅಧ್ಯಕ್ಷರಾದ ವಿನಾಯಕ ಶಾಸ್ತ್ರಿ ಗಂಡಘಟ್ಟ, ಕಾರ್ಯದರ್ಶಿಗಳಾದ ಸುಳುಗೋಡು ಕೃಷ್ಣಮೂರ್ತಿ, ಖಜಾಂಚಿಗಳಾದ ಸತ್ಯನಾರಾಯಣ ಹುಲ್ಸೆ ಮತ್ತು ಕಾರ್ಯಕಾರಿಣಿ ಮಂಡಳಿ ಸದಸ್ಯರು ಹಾಗೂ ಸಮಸ್ತ ಭಕ್ತವೃಂದದವರು ಭಾಗವಹಿಸಿದ್ದರು.
ಇದ್ದೀವಿ. ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ್ಮೂರರಲ್ಲಿ ಕುಂಭಾಭಿಷೇಕವನ್ನು, ಅಷ್ಟಬಂಧ ಸಹಿತ ಕುಂಭಾಭಿಷೇಕವನ್ನು ಈ ದೇವಸ್ಥಾನದಲ್ಲಿ ಮಾಡಿದ ಸಂದರ್ಭದಿಂದ ಆ ಕುಂಭಾಭಿಷೇಕ ಯಾವ ಒಂದು ತಿಥಿ ಮತ್ತು ನಕ್ಷತ್ರದಲ್ಲಿ ನಡೆಯುತ್ತೋ ಆ ದಿನ ನಾವು ಇಲ್ಲಿ ಸಾರ್ವಜನಿಕರ ಸಂಪೂರ್ಣ ಸಹಕಾರದಿಂದ ನಮ್ಮ ಈ ಒಂದು ಕಿಗ್ಗಾ ಸೀಮೆ ಶೃಂಗೇರಿ ತಾಲೂಕಿನ ಜೊತೆಗೆ ರಾಜ್ಯಾದ್ಯಂತ ದೇಶಾದ್ಯಂತದ ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಡೆಸ್ತಾರೆ. ಆಮೇಲೆ ಕುಂಭಾಭಿಷೇಕ ಆದರೂ ಕೂಡ ನಾವು ಶೃಂಗೇರಿ ಶ್ರೀ ಶಾರದಾ ಮಠದ ಜಗದ್ಗುರುಗಳಲ್ಲಿ ನಾವು ವಿನಂತಿ ಮಾಡಿ ಈ ಕುಂಭಾಭಿಷೇಕ ಎರಡು ಸಾರಿ ಆಗಿರೋದ್ರಿಂದ ನಾವು ಯಾವಾಗ ಇದನ್ನು ನಡೆಸಬೇಕು ಅಂತ ಕೇಳಿದಾಗ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡಬೇಕು, ನೀವು ಮೊದಲು ಅಷ್ಟಬಂಧವಾಗಿ ಯಾವಾಗ ಕುಂಭಾಭಿಷೇಕ ಆಗಿತ್ತೋ ಆ ನಕ್ಷತ್ರ ತಿಥಿಯಿಂದ ಇದನ್ನು ನಡೆಸ್ಕೊಂಡು ಬನ್ನಿ ಅಂತ ಹೇಳಿದರು. ಆ ದಿನದಿಂದ ನಾವು ಪ್ರತಿ ವರ್ಷವೂ ಕೂಡ ಕುಂಭಾಭಿಷೇಕವಾದ ದಿನ ಈ ಈ ಒಂದು ಶ್ರೀಮನ್ ಮಹಾರುದ್ರೋಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸಾಮಾನ್ಯವಾಗಿ ನೂರ ಇಪ್ಪತ್ತು ಜನ ಋತ್ವಿಜರು ನಡೆಸಬೇಕಾದಂಥ ಈ ಒಂದು ಕಾರ್ಯಕ್ರಮ. ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಸನಾತನ ಸಂಪ್ರದಾಯಬದ್ಧವಾಗಿ ಏನು ನಡೆಯುತ್ತೋ ಆ ಎಲ್ಲ ಹೋಮ ಹವನ ಅರ್ಚನಾದಿಗಳು ಈ ಕುಂಭಾಭಿಷೇಕ ಸಂದರ್ಭದಲ್ಲಿ ನಡೆಯುತ್ತೆ. ಇದನ್ನು ಸಾಂಗವಾಗಿ ಪೂರೈಸೋದಕ್ಕೋಸ್ಕರ ನಮಗೆ ಒಂದು ದಿನ ಸಾಕಾಗದೇ ಇರೋದ್ರಿಂದ ಯಾವ ನಕ್ಷತ್ರ ದಿನ ನಾವು ಮಹಾರುದ್ರೋಮವನ್ನು ನಡೆಸ್ತೀವೋ ಅದರ ಹಿಂದಿನ ದಿನದಿಂದಲೇ ಪ್ರಾರಂಭ ಮಾಡಿ ಆ ದಿನ ಮಹಾಗಣಪತಿಗೆ ಅಷ್ಟದ್ರವ್ಯ ಪ್ರಸಾದದ ಪೂಜೆಯನ್ನು ಮಾಡಿ ಅನಂತರ ಲಕ್ಷಾರ್ಚನೆಯನ್ನು ಮಾಡಿ ಈ ಕುಂಭಾಭಿಷೇಕದ ಅಲ್ಲ ಈ ಮಾ ಒಂದು ಮಹಾರುದ್ರೋಮದ ದಿನ ನಾವು ಲಲಿತಾ ಹೋಮ, ಶಿವಪಂಚಾಕ್ಷರಿ ಹೋಮ, ಚಂಡಿಕಾ ಹೋಮ ಹಾಗೂ ಮಹಾರುದ್ರೋಮಗಳನ್ನ ನಡೆಸ್ತಾ ಇದ್ದೇವೆ. ನಮಗೆ ದೇವತಾನುಗ್ರಹದಿಂದ ಎಲ್ಲ ಭಕ್ತರ ಸಹಕಾರದಿಂದ ಈ ಒಂದು ಹತ್ತೊಂಬತ್ತು ಇಪ್ಪ ಇಪ್ಪತ್ತು ವರ್ಷಗಳ ಕಾಲ ನಡೆಸ್ಕೊಂಡು ಬಂದರೂ ಕೂಡ ನಮಗೆ ಯಾವತ್ತೂ ಯಾವುದೇ ಒಂದು ದವಸ ಧಾನ್ಯ ಧನ ಕನಕಾದಿ ಯಾವ ಸೌಲಭ್ಯ ಕೂಡ ಕೊರತೆಯಾಗದೆ ನಾವು ನಡೆಸಿರ್ತೀವಿ. ಈ ರೀತಿಯ ಒಂದು ಒಮ್ಮನಸ್ಸಿನ ಒಂದು ಭಕ್ತರ ಸಹಕಾರ ನಮಗೆ ಸಿಗ್ತಾ ಇರೋದು ನಿಜವಾಗೂ ಆ ದೇ ದೇವರ ಕೃಪೆ ಅಂತ ನಾವು ಭಾವಿಸ್ತಾ ಇದ್ದೀವಿ.
ಹಾಗಾಗಿ ಯಾವ ನಮ್ಮ ಸನಾತನ ಧರ್ಮದಲ್ಲಿ ಏನನ್ನು ಹೇಳಿದೋ ಶೈವಾಗಮ ಪದ್ಧತಿಯಲ್ಲಿ ಇಲ್ಲಿ ಎಲ್ಲ ಪೂಜೆಗಳು ನಡೆಯುತ್ತವೆ. ಮಹಾಮಂಗಳಾರತಿಯ ನಂತರ ಇಲ್ಲಿ ಸುಮಾರು ನಾವು ಎರಡು ದಿನಗಳ ಪರ್ಯಂತ ಒಂದು ಮೂರು ಮೂರುವರೆ ಸಾವಿರ ಜನರವರೆಗೆ ಕೂಡ ಅನ್ನ ಸಂತರ್ಪಣೆಯನ್ನು ನಡೆಸ್ತಾವೆ. ಮತ್ತು ಒಂದು ಭಕ್ತಾದಿಗಳು ಏನು ಒಂದು ಐನೂರು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನ ಕೊಟ್ಟವರಿಗೆ ಎಲ್ಲರಿಗೂ ಕೂಡ ನಾವು ಪ್ರಸಾದವನ್ನು ಈ ಮಹಾರುದ್ರಹೋಮದ ಭಸ್ಮ ಪ್ರಸಾದ ಮತ್ತು ಅರ್ಚೆ ಅರ್ಚನೆಯ ಕುಂಕುಮ ಪ್ರಸಾದಗಳನ್ನ ಅವರು ದೇಶಾದ್ಯಂತ ಎಲ್ಲೇ ಇರಲಿ ನಾವು ಅವರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಈ ಭಕ್ತರ ಒಂದು ಎಲ್ಲ ಸಂಪೂರ್ಣ ಸಹಕಾರಕ್ಕಾಗಿ ನಾವು ಸಮಿತಿಯ ಪರವಾಗಿ ಸಂಪೂರ್ಣವಾದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಹಾಗೆ ಈಗ ಕಳೆದ ವರ್ಷದಿಂದ ವಿನಾಯಕ ಶಾಸ್ತ್ರಿಯವರು ಈ ಒಂದು ಸಮಿತಿಯ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಈ ಎಲ್ಲ ಒಂದು ಲೆಕ್ಕ ಪತ್ರ ಎಲ್ಲ ಸಾರ್ವಜನಿಕರಿಗೆ ಅವರ ಮನಸ್ಸಿಗೆ ಸಮಾಧಾನಕರವಾದ ಒಂದು ನಿರ್ವಹಣೆಯನ್ನು ನಮ್ಮ ಖಜಾಂಚಿಗಳು ಸತ್ಯನಾರಾಯಣರವರು ನಿರ್ವಹಿಸ್ತಾ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಅವರೊಂದಿಗೆ ಎಲ್ಲ ಸಹಕಾರವನ್ನು ಕೊಡುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ.
ಇದರಲ್ಲಿ ಎಲ್ಲ ಊರಿನವರು ಕೂಡ ಎಲ್ಲರೂ ಇದನ್ನೊಂದು ಇಂಟ್ರೆಸ್ಟಾಗಿ ಎಲ್ಲ ಊರಿಂದನೂ ಎಲ್ಲ ಹಣಕಾಸಿನ ಯಾವುದೇ ಇರ್ಬೋದು ಎಲ್ಲ ಸಹಕಾರ ಮಾಡ್ತಾರೆ. ಎಲ್ಲರಿಗೂ ಕೂಡ ಇದೇ ರೀತಿ ಹೆಚ್ಚಿನಾಗಿ ಸಹಕಾರ ಮಾಡಲಿ ಅಂಥೇಳಿ ಈ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೆಯದಾಗಲಿ.